ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 144ನೆಯ ಅಧ್ಯಾಯದ ಪಂಚಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೋಮೇಶ್ವರಾದಿಲಿಂಗ ಮುಕ್ತಿಕ್ಷೇತ್ರ ತ್ರಿವೇಣ್ಯಾದಿಗಳ ಮಹಿಮೆ, ಶಾಲಗ್ರಾಮ ಕ್ಷೇತ್ರ ಮಹಿಮೆ, ಚಂದ್ರನು ಶಾಪ ನಿವೃತ್ತಿಗಾಗಿ ಸೋಮೇಶ್ವರ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಸ್ತುತಿಸಿ ವರವನ್ನು ಪಡೆದುದು, ರೇವ ಅಥವಾ ನರ್ಮದಾ ನದಿಯ ತಪಸ್ಸಿಗೊಲಿದ ಶಿವನು ಅವಳಿಗೆ ಪುತ್ರನಾದುದು, ಗಂಡಕಿಯ ತಪಸ್ಸು, ಹರಿಸ್ತುತಿ, ವರಪ್ರಾಪ್ತಿ, ಬಾಣಗಂಗಾ ತೀರ್ಥ ಮಹಿಮೆ, ರಾವಣನ ತಪೋವನ ಮತ್ತು ನರ್ತನಾಚಲ, ಸಾಲಂಕಾಯನನ ತಪಸ್ಸು, ಈಶ್ವರನು ಆತನಿಗೆ ಪುತ್ರನಾದುದು, ಗಂಡಕೀ ನದಿಯ ಅವತಾರ, ಗಂಡಕಿ ತ್ರಿವೇಣಿಯ ಮಹಿಮೆ, ಗಂಡಕಿಯಲ್ಲಿ ಶಾಲಗ್ರಾಮ ಶಿಲೆಗಳಲ್ಲಿ ಚಕ್ರ ಚಿಹ್ನೆಗಳಾಗಲು ಕಾರಣ, ಶಾಪದಿಂದ ಆನೆ ಮೊಸಳೆಗಳಾಗಿದ್ದು ಗಂಡಕಿಯಲ್ಲಿ ಮುಕ್ತರಾದ ಜಯ ವಿಜಯರೆಂಬ ಸಹೋದರರ ಕಥೆ, ಹಂಸತೀರ್ಥ ಪ್ರಭಾವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಗಂಡಕಿ ತ್ರಿವೇಣಿಯಲ್ಲಿ ಬಂದು ಅಲ್ಲಿ ವಿಹರಿಸುತ್ತಿದ್ದ ಸಲಗನ ದೈವಯೋಗದಿಂದ ಪ್ರೇರಿತವಾದ ಆ ಮೊಸಳೆಯು ಹಿಂದಿನ ವೈರದ ಸಂಗತಿಯನ್ನು ಜ್ಞಾಪಿಸಿಕೊಂಡು ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತು. ಸಲಗನು ದಂತದಿಂದ ಆ ಮೊಸಳೆಯನ್ನು ಚುಚ್ಚಿತು. ಮೊಸಳೆಯು ಆನೆಯನ್ನು ನೀರಿಗೆಳೆಯುತ್ತಿದ್ದಿತು. ಹಿಂದಕ್ಕೂ ಮುಂದಕ್ಕೂ ಎಳೆಯುವುದರಿಂದಲೂ ಒಂದನ್ನೊಂದು ಹಲ್ಲಿನಿಂದ ಹಿಂಸಿಸುವುದರಿಂದಲೂ ಅನೇಕ ವರ್ಷ ಅವಕ್ಕೆ ಯುದ್ಧವಾಯಿತು. ಮತ್ಸರವುಳ್ಳವಾಗಿ ಅವು ಹಾಗೆ ಯುದ್ಧ ಮಾಡುತ್ತಿರಲು ಹಲವು ಜಂತುಗಳು ಹಿಂಸೆಗೊಳಗಾದವು, ಹಲವು ಸತ್ತೂ ಹೋದವು. ಬಳಿಕ ಜಲೇಶ್ವರ ರಾಜನು ಭಗವಂತನಿಗೆ ಅದನ್ನು ವಿಜ್ಞಾಪಿಸಿದನು.
ಆ ವಿಜ್ಞಾಪನೆಯನ್ನು ಕೇಳಿದ ಭಕ್ತವತ್ಸಲನೂ ಭಗವಂತನೂ ಆದ ವಿಷ್ಣುದೇವನು ಸುದರ್ಶನವೆಂಬ ತನ್ನ ಚಕ್ರದಿಂದ ಮೊಸಳೆಯ ಬಾಯನ್ನು ಸೀಳಿದನು. ಭೂಮಿ, ಮತ್ತೆ ಮತ್ತೆ ಪ್ರಯೋಗಿಸಿದ ಚಕ್ರವು ಕಲ್ಲುಗಳಿಗೆ ತಾಕಿತು. ಚಕ್ರವು ತಾಕಿದುದರಿಂದ ಕಲ್ಲುಗಳು ಚಕ್ರದ ಗುರುತುಳ್ಳವಾದವು. ಉತ್ತಮವಾದ ಆ ನನ್ನ ಕ್ಷೇತ್ರದಲ್ಲಿ ಆ ಶಿಲೆಗಳು ಬಹಳವಾದವು. ವಜ್ರಕೀಟಗಳು ಅವುಗಳನ್ನು ಬಲ್ಲವು, ಅಥವಾ ವಜ್ರಕೀಟಗಳಿಂದಲೂ ಅವುಗಳನ್ನು ಅರಿಯಬಹುದು. ಅವು ಸಂತತವಾಗಿರುವವು. ನೋಡು ಸುಂದರಿ, ತ್ರಿವೇಣಿಯನ್ನು ಕುರಿತು ನಿನಗೆ ಸಂದೇಹವೂ ಬೇಡ. ತ್ರಿವೇಣಿ ಕ್ಷೇತ್ರ ಮಹಿಮೆಯನ್ನು ಹೀಗೆ ನಿನಗೆ ಹೇಳಿದುದಾಯಿತು. ಋಷಭದೇವನ ಪುತ್ರನಾದ ಭರತರಾಜನು ಪುಲಸ್ತ್ಯನ ಆಶ್ರಮದ ಹತ್ತಿರದಲ್ಲಿದ್ದು Vishnu ವನ್ನು ಸೇವಿಸಿದಾಗ ತ್ರಿಜಲೇಶ್ವರನನ್ನು ಪೂಜಿಸಿದನು. ಅಂದಿನಿಂದ ಅವನಿಗೆ ಭರತನಲ್ಲಿ ಹೆಚ್ಚಾದ ಅನುರಾಗ ಉಂಟಾಯಿತು. ಮತ್ತೆ ಜಿಂಕೆಯ ಜನ್ಮವು ಕಳೆದ ಬಳಿಕ ಅಂಗೀರಸನಿಗೆ ಪುತ್ರನಾದ ಆ ಭರತನು ಜಡನಾಗಿದ್ದನು. ಆ ಜಡಭರತನು ಪೂಜಿಸಿದುದರಿಂದ ಆ ದೇವನಿಗೆ ಜಡೇಶ್ವರ ಅಥವಾ ಜಲೇಶ್ವರನೆಂದು ಹೆಸರಾಯಿತು. ಭಕ್ತಿಯಿಂದ ಅವನನ್ನು ಪೂಜಿಸುವುದರಿಂದ ಯೋಗಸಿದ್ಧಿಯು ಉಂಟಾಗುವುದು. ಭೂದೇವಿ ಸುಂದರಿ, ಉತ್ತಮವಾದ ಶಾಲಗ್ರಾಮ ಕ್ಷೇತ್ರದಲ್ಲಿದ್ದಾಗ ಅಲ್ಲಿರುವುದನ್ನು ತಿಳಿದು ಜಲೇಶ್ವರನು ನನ್ನನ್ನು ಸ್ತುತಿಸಿದನು. ಬಳಿಕ ಭಕ್ತ ಕೃಪಾವೇಶದಿಂದ ಆ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದೆನು. ಚಕ್ರವು ಮೊದಲು ಎಲ್ಲಿ ಬಿದ್ದಿತೋ ಅಲ್ಲಿ ಅದರಿಂದ ತೀರ್ಥವಾಯಿತು. ಆ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯನು ತೇಜಸ್ವಿಯಾಗಿ ಸೂರ್ಯಲೋಕದಲ್ಲಿ ವಾಸ ಮಾಡುವನು. ಆ ತೀರ್ಥದಲ್ಲಿ ಪ್ರಾಣ ಬಿಟ್ಟರೆ ನನ್ನ ಲೋಕದಲ್ಲಿ ವಾಸಿಸುವನು. ಭಕ್ತರ ಸಂರಕ್ಷಣೆಗಾಗಿ ನಾನು ಆಜ್ಞಾಪಿಸಿದ ಸುದರ್ಶನ ಚಕ್ರವು ಎಲ್ಲೆಲ್ಲಿ ಸುತ್ತಿತೋ ಅಲ್ಲೆಲ್ಲ ಕಲ್ಲುಗಳು ಚಕ್ರದ ಗುರುತುಳ್ಳವಾದವು. ಹಾಗೆ ಚಕ್ರದ ಸಂಚಾರಕ್ಕೆ ಸಿಕ್ಕಿದುದೆಲ್ಲವೂ ಚಕ್ರಮಯವಾಯಿತು.
ಬಳಿಕ ನಂದಿಯು ಆ ತ್ರಿವೇಣಿಯಲ್ಲಿ ವಿಧಿಪೂರ್ವಕವಾಗಿ 5 ದಿನವಿದ್ದು ಗೋಧನಗಳನ್ನು ಮುಂದಿಟ್ಟುಕೊಂಡು ಶಾಲಿಗ್ರಾಮ ಕ್ಷೇತ್ರಕ್ಕೆ ಹೊರಟು ಹೋದನು. ಅದು ಹರಿಯು ನೆಲೆಸಿರುವ ಕ್ಷೇತ್ರವಾದುದರಿಂದ ಪೂಜ್ಯವೆನಿಸಿಕೊಂಡಿತು. ಶೂಲಪಾಣಿಯಾದ ನಂದಿಯು ಗೋಧನವನ್ನು ಮುಂದಿಟ್ಟುಕೊಂಡು ಇದ್ದಂದಿನಿಂದ ಶಾಲಗ್ರಾಮ ಕ್ಷೇತ್ರವು ಹರಿಹರ ಪ್ರಭವೆಂದು ಪ್ರಸಿದ್ಧವಾಯಿತು. ಅಲ್ಲಿ ದೇವತೆಗಳು ಅಟನ ಅಂದರೆ ಸಂಚಾರ ಮಾಡುವುದರಿಂದ ದೇವಾಟವೆಂಬ ಹೆಸರು ಉಂಟಾಯಿತು. ಆ ದೇವನ ಮಹಿಮೆಯನ್ನು ಹೇಳಲು ಯಾರಿಂದ ತಾನೇ ಸಾಧ್ಯ? ಶೂಲಪಾಣಿಯು ಭಕ್ತರಿಗೆ ಅಭಯವನ್ನು ಉಂಟುಮಾಡುವವನು, ಅಚಿಂತ್ಯ ಶಕ್ತಿವಂತನೂ ಆದ ಆ ದೇವೇಶನು ಮುನಿಗಳಿಂದಲೂ ದೇವತೆಗಳಿಂದಲೂ ಗಂಧರ್ವರಿಂದಲೂ ಸೇವ್ಯನಾಗಿರುವನು. ಆ ಮಹಾದೇವನಾದ ಸಾಕ್ಷಾತ್ ಶಿವಪ್ರಭುವು ಆ ಶಾಲಗ್ರಾಮ ಕ್ಷೇತ್ರದಲ್ಲಿ ಸಾಲಂಕಾಯನನಿಗೆ ನಂದಿಯ ರೂಪದಿಂದ ಪುತ್ರನಾಗಿ ಉದಿಸಿದನು. ಯೋಗಸಿದ್ಧಿಯನ್ನು ಉಂಟುಮಾಡುವ ಈಶ್ವರನು ತಾನೇ ಮಹಾಯೋಗಿಯಾಗಿ ತ್ರಿಧಾರಕ ತೀರ್ಥದಲ್ಲಿ ಉತ್ತಮವಾದ ಯೋಗಾಸನದಲ್ಲಿದ್ದನು. ಅವನ ಮೂರು ಜಟೆಗಳಿಂದ ಗಂಗಾ, ಯಮುನಾ, ಸರಸ್ವತಿಗಳೆಂಬ ಮೂರು ಪರಮಾದ್ಭುತವಾದ ಧಾರೆಗಳು ಉದಿಸಿದವು. ತ್ರಿಜಟೆಗಳಿಂದ ಉದಿಸಿದ ಇದು ತ್ರೈಧಾರಿಕ ತೀರ್ಥ. ಮಹೇಶ್ವರನಾದ ಶಂಭುವು ಸಾಕ್ಷಾನ್ ಮಹಾಯೋಗಿಯಾಗಿ ಹರಿಯನ್ನು ನೋಡುವುದರಲ್ಲಿ ಆಸಕ್ತನಾಗಿ ತನ್ನ ಭಕ್ತರಿಗೆ ಸಂಸಾರದಿಂದ ಮುಕ್ತಿಯನ್ನು ಉಂಟುಮಾಡುವ ಜ್ಞಾನವನ್ನು ಉಪದೇಶಿಸುತ್ತಾ ಇದ್ದೆಡೆಯಾದ ಶಾಲಿಗ್ರಾಮ ಕ್ಷೇತ್ರದಲ್ಲಿ ತ್ರಿಧಾರಕ ತೀರ್ಥದಲ್ಲಿ ಸ್ನಾನ ಮಾಡಿ ಪಿತೃದೇವತೆಗಳಿಗೆ ತರ್ಪಣವನ್ನು ಮಾಡಿ ಮಹಾಯೋಗಿ ಶಿವನನ್ನು ಪೂಜಿಸುವವನು ತಿರುಗಿ ಜನ್ಮವನ್ನು ಪಡೆಯುವುದಿಲ್ಲ. ಅದರ ಪೂರ್ವಭಾಗದಲ್ಲಿ ಹಂಸತೀರ್ಥವೆಂಬುದೊಂದಿದೆ. ಅಲ್ಲೊಂದು ಅತ್ಯಾಶ್ಚರ್ಯಕರವಾದ ವಿಚಾರವೂ ನಡೆಯಿತು. ಅದನ್ನು ಕೇಳು. ಒಂದು ಸಾರಿ ಶಿವರಾತ್ರಿಯ ದಿನ ಪೂಜಾ ಮಹೋತ್ಸವದಲ್ಲಿ ಭಕ್ತರು ತಾವು ಸಿದ್ಧಪಡಿಸಿದ ಬಗೆ ಬಗೆಯ ನೈವೇದ್ಯಗಳಿಂದ ಶಿವನನ್ನು ಚೆನ್ನಾಗಿ ಪೂಜಿಸಿದರು.
ಹಸಿದ ಕಾಗೆಗಳು ಆ ನೈವೇದ್ಯದ ಅನ್ನಕ್ಕೆ ಮುತ್ತಿದವು. ಒಂದು ಕಾಗೆಯು ಅನ್ನವನ್ನು ತೆಗೆದುಕೊಂಡು ಹಾರಿ ಹೊರಟು ಹೋಯಿತು. ಅದನ್ನು ಕಿತ್ತುಕೊಳ್ಳಲು ಮತ್ತೊಂದು ಕಾಗೆಯು ಅದರೊಡನೆ ಆಕಾಶದಲ್ಲಿ ಜಗಳವಾಡಿತು. ಯುದ್ಧ ಮಾಡುತ್ತಾ ಅವೆರಡು ಕಾಗೆಗಳು ಅಲ್ಲಿದ್ದ ತೀರ್ಥಕುಂಡದಲ್ಲಿ ಬಿದ್ದವು. ಆ ಕಾಗೆಗಳು ಆ ತೀರ್ಥದಲ್ಲಿ ಹಂಸಗಳಾಗಿ ಚಂದ್ರನಂತೆ ಹೊಳೆಯುತ್ತಾ ಅಲ್ಲಿಂದ ಹೊರಟು ಹೋದವು. ಅಲ್ಲಿ ಸೇರಿದ್ದ ಜನರು ಆ ಅತ್ಯಾಶ್ಚರ್ಯವನ್ನು ಕಂಡು ಆ ತೀರ್ಥವನ್ನು ಹಂಸತೀರ್ಥವೆಂದು ಕರೆದರು. ಉತ್ತಮೆ, ಅಂದಿನಿಂದ ಆ ತೀರ್ಥಕ್ಕೆ ಹಂಸತೀರ್ಥವೆಂದು ಹೆಸರಾಯಿತು. ಪೂರ್ವದಲ್ಲಿ ಯಕ್ಷನು ಮಾಡಿದುದರಿಂದ ಅದಕ್ಕೆ ಯಕ್ಷತೀರ್ಥವೆಂದೂ ಹೆಸರು. ಅದರಲ್ಲಿ ಸ್ನಾನ ಮಾಡಿದವನು ಶುದ್ಧನಾಗಿ ಯಕ್ಷಲೋಕದಲ್ಲಿ ವಾಸಿಸುವನು. ಶಿವಭಕ್ತಿ ನಿರತನಾಗಿದ್ದು ಆ ತೀರ್ಥದಲ್ಲಿ ಪ್ರಾಣ ಬಿಟ್ಟವನು ಯಕ್ಷಲೋಕವನ್ನು ಬಿಟ್ಟು ನನ್ನ ಲೋಕವನ್ನು ಸೇರುವನು. ಮಹಾಯೋಗಿ ಶಿವಪ್ರಭಾವದಿಂದ ಆ ತೀರ್ಥವು ಹಾಗೆ ಮಹಿಮೆಯುಳ್ಳುದಾಗಿದೆ. ನಾನು ಶಿವನು ಲೋಕಗಳಿಗೆ ಅನುಗ್ರಹ ಮಾಡುವುದರಲ್ಲಿ ನಿರತರು. ವಸುಂಧರೆ, ಮುಕ್ತಿಕ್ಷೇತ್ರವನ್ನು ಮೊದಲುಗೊಂಡು ರಹಸ್ಯವಾದ ಈ ಕ್ಷೇತ್ರ ವಿಚಾರವನ್ನೆಲ್ಲ ಹೇಳಿದೆನು. ಶಾಲಗ್ರಾಮ ರೂಪದಿಂದ ನಾನಿರುವ ಸ್ಥಳವಾದ ಆ ಕ್ಷೇತ್ರವು 12 ಯೋಜನ ವಿಸ್ತಾರವಾದುದಾಗಿದೆ. ಅದು ನನ್ನ ಭಕ್ತರಿಗೆ ವಿಶೇಷವಾಗಿ ಪರಮಾನಂದದಾಯಕವೂ ರಹಸ್ಯವಾದವುಗಳಲ್ಲಿ ಅತಿ ರಹಸ್ಯವಾದುದೂ ಆಗಿದೆ. ನೀನು ಮತ್ತಾವುದನ್ನು ಕೇಳಲು ಬಯಸುವೆ? ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೆ ಸೋಮೇಶ್ವರಾದಿ ಲಿಂಗ ಹರಿಹರ ಮುಕ್ತಿಕ್ಷೇತ್ರ ತ್ರಿವೇಣ್ಯಾದಿ ಮಹಿಮಾ ನಿರೂಪಣಂ ನಾಮ ಚತುಶ್ಚತ್ವಾರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 145ನೆಯ ಅಧ್ಯಾಯವಾದ ಸಾಲಗ್ರಾಮ ಕ್ಷೇತ್ರ ಮಹಿಮೆ, ಸಾಲಂಕಾಯನ ಮುನಿಯ ತಪಸ್ಸು, ವರಪ್ರಾಪ್ತಿ, ನಂದಿಕೇಶ್ವರನು ಆತನಿಗೆ ಪುತ್ರನಾದುದು, ಸಾಲಗ್ರಾಮ ಕ್ಷೇತ್ರವೆಂಬ ಹೆಸರಿಗೆ ಕಾರಣ, ಸಾಲಗ್ರಾಮ ಕ್ಷೇತ್ರದ ಬಿಲ್ವಪ್ರಭ, ಚಕ್ರಸ್ವಾಮಿ, ವಿಷ್ಣುಪದ, ಕಾಲಿಹ್ರದ, ಶಂಖಪ್ರಭ, ಗದಾಕುಂಡ, ಅಗ್ನಿಪ್ರಭ, ಸರ್ವಾಯುಧ, ದೇವಪ್ರಭ, ವಿದ್ಯಾಧರ, ಪುಣ್ಯನದಿ, ಗಂಧರ್ವ, ದೇವಹ್ರದ, ದೇವನದಿ ಸಂಗಮ ತೀರ್ಥವಿಚಾರ, ಸಾಲಗ್ರಾಮ ಕ್ಷೇತ್ರದ ಶ್ವೇತಗಂಗೋತ್ರಿ ಶೂಲಗಂಗಾ ತೀರ್ಥವಿಚಾರ, ಸಾಲಗ್ರಾಮ ಕ್ಷೇತ್ರದ ಸಿದ್ಧಾಶ್ರಮ ಗಂಡಕಿ ತೀರ್ಥ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.